ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಸೋಯಾಬೀನ್ ಪಲಾವ್ ಯಾವ ರೀತಿ ಅಂತ ಮಾಡೋದಂತ ತೋರಿಸ್ತೀನಿ. ತುಂಬ ಪ್ರೋಟೀನ್ ಆಗಿರುವಂಥ ಸೋಯಾಬೀನಿಂದು ಒಂದು ರೆಸಿಪಿ. ಹಾಗಾದರೆ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಆಲೂಗಡ್ಡೆ, ಬೀಟ್ರೂಟು, ಕ್ಯಾರೆಟು, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ಪೈಸಸ್ ಅಂದರೆ ಮಸಾಲೆ ಪದಾರ್ಥಗಳು ಏನೇನು ಇರ್ತಾವೋ ಎಲ್ಲನೂ ತೊಗೊಂಡಿದ್ದೀನಿ. ಹಾಗೆ ಮತ್ತು ಆನಂತರ ಇಲ್ಲಿ ನೋಡಿರಿ ಸೋಯಾಬೀನನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನೀಗ ಬಿಸಿನೀರು ಹಾಕಿ ನೆನೆಸ್ಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಅಷ್ಟರೊಳಗೆ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. 1 ಟೀ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಆಗಲೇ ಮಸಾಲೆ ಪದಾರ್ಥಗಳು ಏನೇನು ಇರ್ತವೆ, ಚಕ್ಕೆ, ಲವಂಗ, ಸೋಂಪು, ಜೀರಿಗೆ ಎಲ್ಲನೂ ಹಾಕಿಬಿಟ್ಟು ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ಒಂದು ಸ್ವಲ್ಪ ಬಾಡಿಸಿ, ಕೈ ಬಾಡಿಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆದ ನಂತರ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಕೂಡ ಹಾಕಿಬಿಟ್ಟು ಫ್ರೈ ಮಾಡಿ. ಇವೆಲ್ಲ ಫ್ರೈ ಆದಮೇಲೆ ನೀವೇನೇನು ತೊಗೊಂಡಿರ್ತೀರಿ, ಕ್ಯಾರೆಟು, ಟೊಮೆಟೊ, ಬೀಟ್ರೂಟು, ಆಲೂಗಡ್ಡೆ, ಏನು ತರಕಾರಿ ತೊಗೊಂಡಿರ್ತೀರ ಎಲ್ಲನೂ ಅದಕ್ಕೇ ಹಾಕಿ. ನೀವಿನ್ನು ಬಟಾಣಿಯನ್ನು ಹಾಕ್ಬೋದು, ಫ್ಲವರ್ ಹೂವನ್ನು ಕೂಡ ಹಾಕ್ಬೋದು. ನಿಮ್ಮಲ್ಲಿ ಏನು ತರಕಾರಿ ಇದೆ ಅದನ್ನೆಲ್ಲ ಸೇರಿಸ್ಕೊಳ್ಳಿ. ಆನಂತರ ನೋಡಿ ಸೋಯಾಬೀನ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸಲ ಈ ಥರ ಕೈ ಆಡಿಸಿದ್ದೀನಿ. ಅದಕ್ಕೇ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿಣದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ಗರಂ ಮಸಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಅದನ್ನು ಅರ್ಧ ಚಮಚದಷ್ಟು ಗರಂ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ. 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಆಗೋಷ್ಟು ಖಾರದ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮೊಸರು ಹಾಕಿರೋದ್ರಿಂದ ಸೋಯಾಬೀನು ಚೆನ್ನಾಗಿ ಬೆಂದು ಮೆತ್ತಗೆ ಬರುತ್ತೆ. ಈಗ ನೋಡಿ, ನಾನು 1.5 ಗ್ಲಾಸಷ್ಟು ಅಕ್ಕಿಯನ್ನು ನೆನೆಸಲಿಕ್ಕೆ ಹಾಕಿದ್ದೆ. ಅದನ್ನೇ ಈಗ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಹಾಕಿಬಿಟ್ಟು ಅಕ್ಕಿ ಹಾಕಿದ ನಂತರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ 1.5 ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಮನೆಯಲ್ಲೇ ಯೂಸ್ ಮಾಡುವಂಥ ಸೋನಾ ಮಸೂರಿ ಅಕ್ಕಿ, ಅದರಲ್ಲಿ ಒಂದು ಹಾಕ್ಕೊಂಡಿದ್ದೀನಿ. ನೀವು ಬಾಸುಮತಿ ಬೇಕಾದರೂ ಹಾಕ್ಕೋಬೋದು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಗ್ಲಾಸ್ಲಿಂದ ನಾನು 1.5 ಕಪ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗಾಗಿ ನಾನು 3 ಗ್ಲಾಸ್ ನೀರನ್ನು ಹಾಕ್ತೀನಿ. ಈಗ 1 ಗ್ಲಾಸ್ ಹಾಕಿದ್ದೀನಿ, ಈ 2ನೇ ಗ್ಲಾಸು, ಆನಂತರ ಲಾಸ್ಟ್ ಗ್ಲಾಸ್ ಮೂರನೇ ಗ್ಲಾಸ್. ನೋಡಿ, 3 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇದಕ್ಕೇ ಒಂದು ಸಲ ನೀರು ಹಾಕಿದ ಮೇಲೆ ಈ ರೀತಿಯಾಗಿ ಕೈ ಆಡಿಸಿ ಎಲ್ಲ ತಳ ಹಿಡಿ ಕುತ್ಕೊಳ್ಳಿರ್ತಲ್ಲ, ಹಾಗಾಗಿ ಈಗ ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಂತರ ಇದಕ್ಕೇ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಮತ್ತೆ ಒಮ್ಮೆ ಕೈ ಆಡಿಸ್ಕೊಂಡು ಈಗ ಇದನ್ನು ಕುಕ್ಕರ್ನ ಕ್ಲೋಸ್ ಮಾಡೋಣ. 2ರಿಂದ 3 ವಿಸಿಲನ್ನು ಕೂಗಿಸ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಈಗ ವಿಸಿಲು ಕೂಗಿದೆ, ಈಗ ತಣ್ಣಗನ ಆಗಿದೆ ನೋಡಿ. ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೇಮ್ ಬಿರಿಯಾನಿ ಟೈಪೇ ಬಂದಿದೆ ನೋಡಿ. ಅನ್ನ ನೋಡಿ ಪರ್ಫೆಕ್ಟಾಗಿ ಬೆಂದಿದೆ, ಉದ್ದುದ್ದಾಗಿ ಮತ್ತು ಉದುರು ಉದುರಾಗಿ ಮಸ್ತ್ ಬಂದಿದೆ. ಈ ರೀತಿ ಅನ್ನ ಉದುರಾಗಿ ಉದ್ದ ಬಂದ್ರೇ ತಿನ್ನೋಕ್ಕೇ ಒಂಥರ ಮಜಾ ಇರುತ್ತೆ. ಇದು ನೋಡಿ ಸೇಮ್ ಬಿರಿಯಾನಿನೇ, ಅದರಲ್ಲಿ ಚಿಕನ್ ಪೀಸ್ ಅನ್ಬೇಡಿ, ಸೋಯಾಬೀನೇ ಚಿಕನ್ ಅಂದ್ಕೊಂಡು ತಿನ್ನಿ, ಮಸ್ತ್ ಟೇಸ್ಟಾಗಿರುತ್ತೆ. ಒಂದು ಸತ ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ಕೂಡ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದುರು ಉದುರಾಗಿ, ಅಕ್ಕಿ ಒಂದನ್ನು ಕಟ್ಟಾಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಉದ್ದುದ್ದಾಗಿ ಬಂದಿದೆ, ಅಕ್ಕಿ ಕೂಡ ಕಟ್ಟಾಗೋ ಚಾನ್ಸಸ್ಸೇ ಆಗಿಲ್ಲ. ಬರ್ರಿ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈಗ ಒಂದು ಪ್ಲೇಟ್ ತೊಗೊಂಡಿದ್ದೀನಲ್ವ, ಇದಕ್ಕೆ ನೋಡಿ ಬಿಸಿ ಬಿಸಿ ಸೋಯಾಬೀನ್ ಪಲಾವ್ ಹಾಕ್ಕೊಳ್ಳಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಮಸಾಲೆ ಪದಾರ್ಥಗಳನ್ನು ಹಾಕಿರ್ತೀವಲ್ಲ, ಅದು ಓಪನ್ ಮಾಡಿದ ತಕ್ಷಣ ಅಥವಾ ಈ ಥರ ಬಡಿಸೋ ಟೈಮಲ್ಲಿ ಪರಿಮಳ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ಲ, ಘಮ ಘಮ ಅಂಥೇಳಿ. ಇದಕ್ಕೇ ಒಂದು ಸಣ್ಣದಾಗಿ ಪಾಯಸ ಮಾಡ್ಕೊಂಡಿದ್ದೀನಿ. ಆನಂತರ ಮೊಸರು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ನಿಂಬೆಹಣ್ಣು, 1-2 ಈರುಳ್ಳಿಯನ್ನು ಹಾಕ್ಕೊಂಡು ಲೈಟಾಗಿ ಲಂಚ್ ಮಾಡ್ಕೊಂಬಿಡಿ, ಇಲ್ಲ ಡಿನ್ನರ್ ಆದರೂ ಮಾಡ್ಕೊರಿ. ರಾತ್ರಿ ಊಟಕ್ಕೂ ಸೈ, ಮಧ್ಯಾಹ್ನ ಊಟಕ್ಕೂ ಸೈ, ಚೆನ್ನಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕೆ thank you.